ರಾಜ್ಯ ಸರ್ಕಾರದ ಮತ್ತೊಂದು ಹಗರಣ ಬಯಲಾಗಿದೆ. ಸದನದಲ್ಲಿ ಸಚಿವರು ಉತ್ತರಿಸದೆ ಜಾರಿಕೊಂಡಿದ್ದಾರೆ. ರಾಜ್ಯದ ಜನರ ಮೇಲೆ ಮತ್ತೊಂದು ಬರೆ ಎಳೆಯೋಕೆ ಸಿದ್ಧವಾಗಿರುವಂತಹ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ವಿಪಕ್ಷಗಳು ಕಿಡಿಕಾರ್ತಾ ಇವೆ. ಅಂದಹಾಗೆ ಪವರ್ ಹಗರಣ ಪ್ರತಿ ಮನೆ ಪ್ರತಿ ವ್ಯಕ್ತಿಗೂ ಸಂಬಂಧಿಸಿದ ವಿಚಾರ. ಮರು ಟೆಂಡರ್ ಕರೆಯದೇ ಇದ್ರೆ ರಾಜ್ಯಾದ್ಯಂತ ಉಗ್ರ ಹೋರಾಟ ಫಿಕ್ಸ್.
ಇಂಧನ ಇಲಾಖೆ ಗೋಲ್ಮಾಲ್ ದಾಖಲೆ ರಿಲೀಸ್ ಮಾಡಿದ ಮಾಜಿ ಡಿಸಿಎಂ. ಸರ್ಕಾರದ ವಿರುದ್ಧ ಹೋರಾಟ ಮುಂದುವರೆಸಿದ ಡಾಕ್ಟರ್ ಅಶ್ವತ್ಥನಾರಾಯಣ್. ವಿಧಾನಸಭೆ ಕಲಾಪದಲ್ಲಿ ಪ್ರಸ್ತಾಪವಾಗಿದ್ದ ಸ್ಮಾರ್ಟ್ ಮೀಟರ್ ಹಗರಣಕ್ಕೆ ವಿಪಕ್ಷ ಈಗ ಮತ್ತೆ ಜೀವ ಕೊಟ್ಟಿದೆ. ಹಗರಣದ ಬಗ್ಗೆ ಪ್ರಸ್ತಾಪಿಸಿದ್ರೂ ಸಚಿವರು ಉತ್ತರ ಕೊಟ್ಟಿಲ್ಲ. ಆದ್ರೆ ಅಧಿಕಾರಿಗಳ ಮೂಲಕ ಪ್ರೆಸ್ ಮೀಟ್ ಮಾಡಿಸಿ ಆರೋಪಕ್ಕೆ ತೇಪೆ ಹಚ್ಚುವ ಕೆಲಸ ಸಚಿವರು ಮಾಡ್ತಿದ್ದಾರೆ ಅಂತ ವಿಪಕ್ಷ ಆರೋಪಿಸಿದೆ. ಇಂದು ಮಾಜಿ ಡಿಸಿಎಂ ಅಶ್ವತ್ಥನಾರಾಯಣ್ ಹಾಗೂ ನಿಖಿಲ್ ಕುಮಾರಸ್ವಾಮಿ ಪ್ರತ್ಯೇಕ ಸುದ್ದಿಗೋಷ್ಠಿ ನಡೆಸಿ ಸರ್ಕಾರದ ವಿರುದ್ಧ ಹರಿಹಾಯ್ದಿದ್ದಾರೆ. ಸದನದಲ್ಲಿ ವಿಷಯ ಪ್ರಸ್ತಾಪಿಸಿದ ಡಾಕ್ಟರ್ ಅಶ್ವತ್ಥನಾರಾಯಣ್ ಈಗ ಮತ್ತೆ ಹೋರಾಟ ಮುಂದುವರೆಸಿದ್ದಾರೆ. ಸುದ್ದಿಗೋಷ್ಠಿ ನಡೆಸಿದ ಮಾಜಿ ಡಿಸಿಎಂ ಸಂಪೂರ್ಣ ನಿಯಮ ಉಲ್ಲಂಘಿಸಿ ಇಂಧನ ಇಲಾಖೆ ದೊಡ್ಡ ಹಗರಣ ಮಾಡಿದೆ ಅಂತ ಡಾಕ್ಟರ್ ಅಶ್ವತ್ಥನಾರಾಯಣ ನೇರವಾಗಿ ಆರೋಪಿಸಿದ್ದಾರೆ.
ಸ್ಟ್ಯಾಂಡರ್ಡ್ ಬಿಡ್ ಡಾಕ್ಯುಮೆಂಟ್ ಅಂತ ಹೇಳಿದ್ನಲ್ಲ, ಅದು ಸೆಂಟ್ರಲ್ ಗೈಡ್ಲೈನ್ಸ್ ಎಲ್ಲ ಉಲ್ಲಂಘನೆ, 100% ಉಲ್ಲಂಘನೆ. ಓಕೆ, KTPP act 100% ಉಲ್ಲಂಘನೆ, ಸ್ಟೇಟ್ ಪ್ರೊಕ್ಯೂರ್ಮೆಂಟ್ ಪಾಲಿಸಿನೂ ಉಲ್ಲಂಘನೆ, ಸೆಂಟ್ರಲ್ ಗೈಡ್ಲೈನ್ಸನ್ನು ಉಲ್ಲಂಘನೆ. ಇದೇನಾದ್ರು ಕಾನೂನು ಫಾಲೋ ಮಾಡ್ದೇನೆ ಒಬ್ರಿಗೆ ಟೆಂಡರ್ ಕೊಡಬೇಕು, ಅವಾರ್ಡ್ ಮಾಡಬೇಕು ಅಂದ್ರೆ ಅದಕ್ಕಾದಂಥ ಮಾನದಂಡ ಇಲ್ವಾ, ಕಾಸ್ಟ್ ಇಲ್ವಾ?
ಇದು ಮನಿ ಹನಿ ಸರ್ಕಾರವೆಂದ ನಿಖಿಲ್ ಕುಮಾರಸ್ವಾಮಿ. ನಟ್ಟು ಬೋಲ್ಟು ಟೈಟ್ ಮಾಡೋಕೆ ಜನರೇ ಸ್ಪ್ಯಾನರ್ ಹಿಡಿತಾರೆ. ಇದೇ ವೇಳೆ ಜೆಪಿ ಭವನ ಜೆಡಿಎಸ್ ಕಚೇರಿಯಲ್ಲಿ ಮಾತನಾಡಿದ ನಿಖಿಲ್ ಕುಮಾರಸ್ವಾಮಿ, ರಾಜ್ಯ ಸರ್ಕಾರ ಮನಿ ಹನಿ ಸರ್ಕಾರವಿದೆ. ಹಗಲೆಲ್ಲ ಮನಿ ಅಂದ್ರೆ ಹಗರಣದಲ್ಲಿ ಮುಳುಗಿರುತ್ತೆ, ರಾತ್ರಿ ಆದ್ರೆ ಹನಿ ಟ್ರ್ಯಾಪ್ ಸರ್ಕಾರ ಇದು ಅಂತ ಲೇವಡಿ ಮಾಡಿದ್ದಾರೆ. ಮಾತೆತ್ತಿದ್ರೆ ಕೇಂದ್ರ ಸರ್ಕಾರವನ್ನ ಬೈಯುವ ರಾಜ್ಯ ಸರ್ಕಾರ ಸ್ಮಾರ್ಟ್ ಮೀಟರ್ ಅಳವಡಿಕೆಗೆ ಕೇಂದ್ರ ಸರ್ಕಾರದ ಯೋಜನೆಯಿಂದ ಹೊರಗೆ ಬಂದಿರೋದು ಯಾಕೆ ಅಂತ ಪ್ರಶ್ನಿಸಿದ್ದಾರೆ. ಆದ್ರೆ ಈ ಬಾರಿ ಈ ಹಗರಣದ ವಿಚಾರವನ್ನ ತಾರ್ಕಿಕ ಅಂತ್ಯಕ್ಕೆ ಕೊಂಡೊಯ್ತೇವೆ, ಬಿಜೆಪಿ ಜೆಡಿಎಸ್ ಜೊತೆಗೂಡಿ ಹೋರಾಟ ಮಾಡ್ತೇವೆ ಅಂತ ಹೇಳಿದ್ದಾರೆ. ಇದೇ ವೇಳೆ ಹನಿ ಟ್ರ್ಯಾಪ್ ಬಗ್ಗೆಯೂ ಮಾತನಾಡಿ, ಸಿಡಿ ಫ್ಯಾಕ್ಟರ್ ಓನರ್ ಯಾರು, ಮಾಲೀಕ ಯಾರು, ಆ ಮಹನೀಯ ಯಾರು ಅನ್ನೋದು ಜನರಿಗೆ ಗೊತ್ತಾಗ್ಲಿ ಅಂತ ನಿಖಿಲ್ ವ್ಯಂಗ್ಯವಾಡಿದ್ದಾರೆ. ನಟ್ಟು ಬೋಲ್ಟ್ ಟೈಟ್ ಮಾಡದೇ ಇದ್ರೆ ಜನರೇ ಈ ಸರ್ಕಾರಕ್ಕೆ ಬೋಲ್ಟ್ ಟೈಟ್ ಮಾಡಲು ಸ್ಪಾನರ್ ಹಿಡಿತಾರೆ ಅಂತ ಕಿಡಿಕಾರಿದ್ದಾರೆ.
ಈ ಥರ ಸ್ವೇಚ್ಛಾಚಾರವಾಗಿ ರಾಜ್ಯದ ತೆರಿಗೆಯ ಹಣ ಈ ರೀತಿ ಲೂಟಿ ಮಾಡ್ತಾ ಇರ್ತಕ್ಕಂಥದ್ದು ಹಗಲ್ ದರೋಡೆ. 15,500 ಕೋಟಿ, ನಾನು ಮೊನ್ನೆ 7,500 ಕೋಟಿ ಅಂತ ನಾನು ಅನ್ಕೊಂಡಿದ್ದೆ, ಆದರೆ ಇದ್ರ ಒಳಗಡೆ ಓದಿ ನೋಡಿದ ನಂತರ, ಮಾಹಿತಿ ಪಡ್ಕೊಂಡ ನಂತರ 15,500 ಕೋಟಿ ಇವತ್ತು ಲೂಟಿ ಆಗ್ತಾ ಇದೆ under the name of smart meter installation in Karnataka.
CM ವಿರುದ್ಧ ಮುಡಾ ಹಗರಣವನ್ನ ಗಂಭೀರವಾಗಿ ತೆಗೆದುಕೊಂಡ ಹಾಗೆ ವಿಪಕ್ಷ ಜೆಡಿಎಸ್ ಹಾಗೂ ಬಿಜೆಪಿ ಈ ಬಾರಿ ಸ್ಮಾರ್ಟ್ ಮೀಟರ್ ಹಗರಣವನ್ನ ಗಂಭೀರವಾಗಿ ತೆಗೆದುಕೊಂಡಂತಿದೆ. ಕರೆದ ಟೆಂಡರ್ ಅನ್ನ ರದ್ದುಪಡಿಸಿ ಮರು ಟೆಂಡರ್ ಕರಿಬೇಕು ಹಾಗೂ ಈ ಮಟ್ಟದಲ್ಲಿ ಭಾರೀ ದರ ಹಾಕಿ ಜನರ ಲೂಟಿ ಮಾಡೋದನ್ನ ಕೈ ಬಿಡದಿದ್ರೆ ರಾಜ್ಯಾದ್ಯಂತ ಉಗ್ರ ಹೋರಾಟ ಮಾಡುವುದಾಗಿ ಎಚ್ಚರಿಸಿದೆ. ಇದಕ್ಕೆ ಸರ್ಕಾರ ಯಾವ ರೀತಿ ಪ್ರತಿಕ್ರಿಯಿಸುತ್ತೆ ಎಂದು ಕಾದು ನೋಡಬೇಕಾಗಿದೆ. ಕ್ಯಾಮರಾಮ್ಯಾನ್ ಶಂಕರ್ರಾವ್ ಜೊತೆ ಜನಾರ್ದನ ಹೆಬ್ಬಾರ್, Zee Kannada News, Bengaluru.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.